ರೈಸ್ ಆಗಿದೆ ಅಂದ್ರೆ, ಪೆಟ್ರೋಲ್ ಡೀಸೆಲ್ ರೈಸ್ ಆಯಿತು ಅಂದ್ರೆ ಮತ್ತೆ ಎಲ್ಲ ಪದಾರ್ಥಗಳು, ದಿನಸಿ ಐಟಮ್ ಆಗ್ಬೋದು, ಎಲ್ಲ ಗೃಹೋಪಯೋಗಿ ವಸ್ತುಗಳಾಗ್ಬೋದು, ಎಲ್ಲವೂ ಸುಧಾ ಬೆಲೆ ಗಗನಕ್ಕೇರ್ತವೆ. ಇದು ಜನಸಾಮಾನ್ಯರಿಗೆ ಆಗ್ತಾ ಇರುವಂತ ಅನ್ಯಾಯ. ರಾಜ್ಯ ಸರ್ಕಾರ ಒಂದ್ ಕಡೆ ಭಾಗ್ಯಗಳ ಕೊಡೋ ದೃಷ್ಟಿ ಇಟ್ಕೊಂಡಿದ್ರು ಸರಿಯಾದ ರೀತಿ ಭಾಗ್ಯಗಳು ಸುಧಾ ವಿತರಣೆಯನ್ನ ಮಾಡದೇ ಇರುವಂತದ್ದು ಮಾಧ್ಯಮ ನಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಬಸ್ಗಳಾಗ್ಬೋದು, ಏನು ಭಾಗ್ಯಲಕ್ಷ್ಮಿ 2000 ರೂಪಾಯಿ ಆಗ್ಬೋದು, ಸಮರ್ಪಕವಾಗಿ ಸರಿಯಾದ ವಿತರಣೆ ಆಗದೆ ಇರ್ಬೋದು. ಮತ್ತೆ ಏನು ಈ 5 ಯೋಜನೆಗಳು ಆಗ್ಬೋದು ಹೇಳಿದ್ರೆ, ಈ 5 ಯೋಜನೆಗಳು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪ್ತಾ ಇಲ್ಲ. ಒಂದ್ ಕಡೆ ಜನಕ್ಕೆ ತಲುಪ್ತಾ ಇಲ್ಲ, ಇನ್ನೊಂದ್ ಕಡೆ ಬೆಲೆ ಜಾಸ್ತಿ ಆಗ್ತಾ ಐತೆ. ಇವೆರಡನ್ನು ಸರ್ಕಾರ ಸಮರ್ಪಕವಾಗಿ ನಿರ್ವಹಣೆ ಮಾಡದೇ ಇರೋ ಕಾರಣ ಇವತ್ತು ಜೆಡಿಎಸ್ ಪಕ್ಷದ ಮೈಸೂರು ಘಟಕದಿಂದ, ನಗರ ಘಟಕದಿಂದ ಸಂಪೂರ್ಣ ಎಲ್ಲ ಕಾರ್ಯಕರ್ತರ ಬಂಧುಗಳು ಜೊತೆಗೆ ಜನಸಾಮಾನ್ಯರು ಸುಧಾ ಇವತ್ತು ಸ್ಪಂದಿಸಿದರೆ ಅವ್ರಿಗೆ ಬೆಲೆಯ ಹೊಗೆ ತಡೆಯಕ್ಕಾಗ್ದೇನೆ ಇವತ್ತು ಏನು ಜನಸಾಮಾನ್ಯ ಕತ್ರಿ ಹಿಡ್ಕೊಂಬಂದು ನೋಡ್ತಾ ಇದೀರಿ. ಏನು ಕತ್ರಿ ಸರ್ಕಾರ ಅಂತ ಹೇಳಿದ್ರೆ ಜನಸಾಮಾನ್ಯರ ಜೋಬಿಗೆ ಕತ್ರಿ ಹಾಕೋದ್ರ ಮುಖಾಂತರ ಸರ್ಕಾರವನ್ನು ನಡೆಸುವಂತದ್ದು, ಜನರ ಜೀವನವನ್ನ ಜೊತೆ ಚೆಲ್ಲಾಟ ಆಡ್ತಾ ಇರೋದು, ಬಡ ಜನರ ಒಂದು ಬದುಕಲ್ಲಿ ಇವತ್ತು ಕಷ್ಟ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಈ ಕೂಡಲೇ ಕಮ್ಮಿ ಮಾಡಬೇಕು ಅಂತೇಳಿ ನಾವು ಸರ್ಕಾರವನ್ನ ಒತ್ತಾಸೆಯನ್ನ ಮಾಡ್ತಾ ಇದ್ದೀವಿ.